ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಂದೀಪ್. Welcome to M K Cine View Kannada. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಇಂಡಿಯನ್ ಸಿನಿಮಾದಲ್ಲಿ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದ ಸಿನಿಮಾ ಬಾರ್ಡರ್. ಈಗ ಸುಮಾರು ಇಪ್ಪತ್ತೆಂಟು ವರ್ಷಗಳ ನಂತರ ಅದರ ಮುಂದುವರಿದ ಭಾಗ ಅಂದ್ರೆ ಬಾರ್ಡರ್ ಟೂ ತೆರೆ ಕಂಡಿದೆ. ಸನ್ನಿ ಡಿಯೋಲ್ ಜೊತೆ ಈ ಬಾರಿ ವರುಣ್ ಧವನ್, ದಿಲ್ಜಿತ್ ದೊಸಾಂಜ್ ಅಂತಹ ಯುವ ನಟರ ದಂಡೇ ಇದೆ. ಟ್ರೈಲರ್ ನೋಡಿದಾಗ ನನಗೂ ಅಷ್ಟೇನೂ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಬಟ್ ಸಿನಿಮಾ ಹೇಗಿದೆ, ನಮ್ಮನ್ನ ಆ ಹಳೆಯ ಬಾರ್ಡರ್ ಕಾಲಕ್ಕೆ ಕರ್ಕೊಂಡು ಹೋಗುತ್ತಾ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ಅದಕ್ಕೂ ಮುನ್ನ ಇನ್ನೂ ಯಾರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸಿನಿಮಾ ಕೂಡ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕಿಸ್ತಾನ ಯುದ್ಧದ ಹಿನ್ನೆಲೆಯಲ್ಲೇ ಸಾಗುತ್ತೆ. ಇದು ಮೊದಲ ಸಿನಿಮಾದ ಕಥೆಯ ಮುಂದುವರಿಕೆಯಲ್ಲ, ಬದಲಾಗಿ ಒಂದು ಸ್ಟ್ಯಾಂಡ್ ಅಲೋನ್ ಕಥೆ. ನಮ್ಮ ಸೈನಿಕರು ಗಡಿಯಲ್ಲಿ ಶತ್ರುಗಳನ್ನ ಹೇಗೆ ಎದುರಿಸಿದ್ರು ಅನ್ನೋದರ ಜೊತೆಗೆ ಯುದ್ಧದ ನಡುವೆ ಅವರ ವೈಯಕ್ತಿಕ ಜೀವನ, ಅವರ ಭಾವನೆಗಳು ಮತ್ತು ತಾಯ್ನಾಡಿನ ಮೇಲಿನ ಪ್ರೀತಿಯನ್ನು ಈ ಚಿತ್ರ ತೋರಿಸುತ್ತೆ. ಅರುವತ್ತೆಂಟು ವರ್ಷ ವಯಸ್ಸಾದರೂ ಸನ್ನಿ ಡಿಯೋಲ್ ಅವರ ಆ ಸ್ಕ್ರೀನ್ ಪ್ರೆಸೆನ್ಸ್ ಮತ್ತು ಘರ್ಜನೆ ಕಿಂಚಿತ್ತೂ ಕಡಿಮೆ ಆಗಿಲ್ಲ. ಫತೇ ಸಿಂಗ್ ಅನ್ನೋ ಪಾತ್ರಕ್ಕೆ ಅವರೇ ಜೀವಾಳ. ಈ ಸಿನಿಮಾದ ನಿಜವಾದ ಸರ್ಪ್ರೈಸ್ ಪ್ಯಾಕೇಜ್ ಅಂದ್ರೆ ದಿಲ್ಜಿತ್. ಆಕ್ಷನ್ ಸೀನ್ಸ್ಗಳಲ್ಲಿ ಅವರು ಅಷ್ಟು ಅದ್ಭುತವಾಗಿ ನಟಿಸ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಅವರ ಪರ್ಫಾರ್ಮೆನ್ಸ್ ತುಂಬಾ ನ್ಯಾಚುರಲ್ ಆಗಿದೆ. ಸೈನಿಕರು ತಮ್ಮ ಮನೆ ಮನವನ್ನ ಬಿಟ್ಟು ಬರುವಾಗ ನಡೆಯುವ ಎಮೋಷನಲ್ ಸೀನ್ಗಳು ಹೈಲೈಟ್. ಅದರಲ್ಲೂ ಸಂದೇಶೇ ಆತೆ ಹೈ ತರಹದ ಹಾಡುಗಳು ಮತ್ತು ಮ್ಯೂಸಿಕ್ ನಮ್ಮನ್ನು ಸಿನಿಮಾದ ಒಳಗೆ ಕಳೆದು ಹೋಗುವಂತೆ ಮಾಡುತ್ತೆ. ನೆಲದ ಮೇಲೆ ನಡೆಯುವ ಯುದ್ಧದ ದೃಶ್ಯಗಳನ್ನ ತುಂಬಾ ಚೆನ್ನಾಗಿ ಕೋರಿಯೋಗ್ರಾಫಿ ಮಾಡಿದ್ದಾರೆ. ಸೀಟಿನ ತುದಿಯಲ್ಲಿ ಕೂರಿಸುವಂತಹ ಕ್ಷಣಗಳು ಚಿತ್ರದಲ್ಲಿವೆ. ವಿಎಫ್ಎಕ್ಸ್ ಮತ್ತು ಸಿಜಿ ಬಗ್ಗೆ ಹೇಳೋದಾದ್ರೆ, ಯುದ್ಧದ ವಿಮಾನಗಳು ಮತ್ತು ನೇವಿ ಫೈಟ್ ಸೀನ್ಗಳಲ್ಲಿ ಬಳಸಿದ ಗ್ರಾಫಿಕ್ಸ್ ತುಂಬಾನೇ ಆರ್ಟಿಫಿಷಿಯಲ್ ಆಗಿ ಕಾಣುತ್ತೆ. ದೊಡ್ಡ ಬಜೆಟ್ ಸಿನಿಮಾ ಆದ್ರೂ ಕ್ವಾಲಿಟಿ ಸ್ವಲ್ಪ ಕಮ್ಮಿ ಅನ್ನಿಸ್ತು. ಸಿನಿಮಾ ಸುಮಾರು ಮೂರು ಗಂಟೆ ಹದಿನೈದು ನಿಮಿಷ ಇದೆ. ಮೊದಲಾರ್ಧದಲ್ಲಿ ಪಾತ್ರಗಳ ಪರಿಚಯಕ್ಕಾಗಿಯೇ ತುಂಬಾ ಸಮಯ ತಗೊಂಡಿದ್ದಾರೆ. ಒಂದು ಇಪ್ಪತ್ತು ಮೂವತ್ತು ನಿಮಿಷ ಟ್ರಿಮ್ ಮಾಡಿದ್ರೆ ಸಿನಿಮಾ ಇನ್ನೂ ಫಾಸ್ಟ್ ಆಗಿರ್ತಿತ್ತು. ಅಹಾನ್ ಶೆಟ್ಟಿಯವರಿಗೆ ಇನ್ನೂ ಇಂಪ್ರೂವ್ ಆಗೋಕೆ ಅವಕಾಶ ಇದೆ. ಇಂತಹ ಇಂಟೆನ್ಸ್ ವಾರ್ ಸಿನಿಮಾದಲ್ಲಿ ಅವರ ಪಾತ್ರ ಸ್ವಲ್ಪ ವೀಕ್ ಅನ್ನಿಸ್ತು. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಬಾರ್ಡರ್ ಟೂ ಒಂದು ಡೀಸೆಂಟ್ ವಾರ್ ಡ್ರಾಮಾ. ಸನ್ನಿ ಡಿಯೋಲ್ ಅವರ ಅಭಿಮಾನಿಗಳಿಗೆ ಇದು ಹಬ್ಬ. ಹಳೆಯ ಬಾರ್ಡರ್ ಸಿನಿಮಾದ ರೇಂಜ್ಗೆ ಇಲ್ಲದಿದ್ರೂ ಒಂದು ಬಾರಿ ನೋಡಬಹುದಾದಂತಹ ಸಿನಿಮಾ. ಓವರ್ the top ಡೈಲಾಗ್ಗಳು ಮತ್ತು ದೇಶಪ್ರೇಮದ ಕಥೆಗಳನ್ನ ಇಷ್ಟಪಡುವವರಿಗೆ ಇದು ಖಂಡಿತ ಇಷ್ಟ ಆಗುತ್ತೆ. ನಿಮಗೇನಾದ್ರೂ ಈ ಸಿನಿಮಾ ನೋಡಿದ ಮೇಲೆ ಹೇಗನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ನೋಡ್ತಾ ಇರಿ M K Cine View Kannada.